ಸಿದ್ದಗಂಗಾ ಮಠ ತ್ರಿವಿಧ ದಾಸೋಹಕ್ಕೆ ಖ್ಯಾತವಾಗಿರುವ ಮಠ. ಇದೀಗ ಆ ಮಠಕ್ಕೆ ಕೊಟ್ಟ ಪತ್ರವೊಂದು ಕೋಲಾಹಲ ಸೃಷ್ಟಿಸಿದೆ.
ಕರ್ನಾಟಕ ಕೈಗಾರಿಕಾ ಪ್ರದೇಶಾಭಿವೃದ್ಧಿ ಮಂಡಳಿ ತುಮಕೂರಿನ ಸಿದ್ಧಗಂಗಾ ಮಠಕ್ಕೆ ಶಾಕ್ ಕೊಟ್ಟಿದೆ. ನೀರಾವರಿ ಯೋಜನೆಗೆ KIADB ಬಳಸಿದ ಎಪ್ಪತ್ತು ಲಕ್ಷದ ಮೂವತ್ತೊಂದು ಸಾವಿರದ ನಾನೂರ ಮೂವತ್ತೆಂಟು ರೂಪಾಯಿ ವಿದ್ಯುತ್ ಬಿಲ್ ಭರಿಸುವಂತೆ ಸಿದ್ದಗಂಗಾ ಮಠಕ್ಕೆ ಪತ್ರವನ್ನ ಬರೆಯಲಾಗಿದೆ. ಈ ಪತ್ರವೇ ಈಗ ದೊಡ್ಡ ಜಟಾಪಟಿ ಸೃಷ್ಟಿಸಿದೆ. ಅಷ್ಟಕ್ಕೂ ಯಾವುದು ಈ ವಿದ್ಯುತ್ ಬಿಲ್, ಮಠಕ್ಕೆ ಪತ್ರ ಬರೆದಿರೋದ್ಯಾಕೆ ಅಂತ ನೋಡೋದಾದ್ರೆ, ಅಂದಹಾಗೆ ಸಿದ್ದಗಂಗಾ ಮಠದ ಬಳಿ ಇರೋ ದೇವರಾಯಪಟ್ಟಣ ಕೆರೆಗೆ KIADB ಪೈಪ್ಲೈನ್ ಮೂಲಕ ಹೊನ್ನೇನಹಳ್ಳಿಯಿಂದ ಪ್ರಾಯೋಗಿಕವಾಗಿ ನೀರು ಹರಿಸಿದೆ. ಇದು ಪರಿಪೂರ್ಣವಾಗಿ ಜಾರಿಯಾದ್ರೆ ಸಿದ್ದಗಂಗಾ ಮಠ ಸೇರಿದಂತೆ ದೇವರಾಯಪಟ್ಟಣ, ಮಾದನಾಯಕನಪಾಳ್ಯ, ಕುಂದೂರು ಗ್ರಾಮಕ್ಕೆ ನೀರು ಪೂರೈಕೆ ಆಗಲಿದೆ. ಆದ್ರೆ ಈವರೆಗೆ ಪ್ರಾಯೋಗಿಕವಾಗಿ ನೀರು ಹರಿಸಲಾಗಿದೆಯಷ್ಟೇ. ಆದ್ರೆ ಈ ನೀರನ್ನ ಉಪಯೋಗಿಸಿರುವ ಸಿದ್ದಗಂಗಾ ಮಠಕ್ಕೆ ವೆಚ್ಚವಾದ ಕರೆಂಟ್ ಬಿಲ್ ಅನ್ನ ಪಾವತಿಸಬೇಕು ಅಂತ KIADB ಪತ್ರ ಬರೆದಿದೆ. ಮಂಡಳಿ ಆರ್ಥಿಕ ಪರಿಸ್ಥಿತಿ ಸುಸ್ಥಿತಿಯಲ್ಲಿ ಇಲ್ಲ ಎಂಬ ಕಾರಣವೊಡ್ಡಿ ಎಪ್ಪತ್ತು ಲಕ್ಷದ ಮೂವತ್ತೊಂದು ಸಾವಿರ ಬಿಲ್ ಅನ್ನ ನೀವು ಪಾವತಿಸುವಂತೆ ಮಠಕ್ಕೆ KIADB ಪತ್ರ ಬರೆದಿದೆ. ಕಳೆದ ಏಪ್ರಿಲ್ ಆರರಂದು ಈ ಪತ್ರ ಬರೆದಿದ್ದು, ಅಲ್ಲದೆ ಏಪ್ರಿಲ್ ಹದಿನೈದರಂದೇ ಮಠದಿಂದ ಮರುಪತ್ರವು ರವಾನೆಯಾಗಿದೆ. ಇದೊಂದು ಸರ್ಕಾರಿ ಯೋಜನೆ ಆಗಿದ್ರಿಂದ ಮಠದಿಂದ ವಿದ್ಯುತ್ ಬಿಲ್ ಪಾವತಿ ಸಾಧ್ಯವಿಲ್ಲ ಅಂತ ಹೇಳಲಾಗಿದೆ. ಆದ್ರೆ ಮಠದಿಂದ ಪತ್ರ ತಲುಪಿ ಎಂಟು ತಿಂಗಳಾದ್ರೂ KIADB ಯಾವುದೇ ಕ್ರಮ ಕೈಗೊಂಡಿಲ್ಲ.
ಆ ಮಂಡಳಿಯ ಆರ್ಥಿಕ ಪರಿಸ್ಥಿತಿಯು ಸುಸ್ಥಿತಿಯಲ್ಲಿ ಇಲ್ಲದಿರುವುದರಿಂದ ನೀರು ಸರಬರಾಜಿನ ವಿದ್ಯುತ್ ಬಳಕೆಯ ವೆಚ್ಚವನ್ನು ಸಿದ್ಧಗಂಗಾ ಮಠದಿಂದ ಭರಿಸ. ನಾವಿಲ್ಲಿ ಕುಡಿಯೋ ನೀರಿಗೆಲ್ಲ ಬರ್ಸೋಕ್ಕಾಗಲ್ಲ, ಬೇಕಾದ್ರೆ ಸೆಸ್ ಹಾಕ್ಲಿ, ಬೇಕಾದ್ರೆ ಅದಕ್ಕೇನಾದರೂ ವಾಟರ್ ಸೆಸ್
ಹಾಂ, ಅಲ್ಲ, ನೀರಿನ ಕರ ಮಾಮೂಲಿ ಕೊಡೋ ಇದು ಮಾಡ್ಬೋದು.
ಅದು ಕೊಟ್ಟರೆ ಮಾಡ್ಬೋದು. ಇದಕ್ಕೆಲ್ಲ ಕರೆಂಟ್ ಬಿಲ್ ಅಂದ್ರೆ ಏನಂತ ಅರ್ಥವಾಗ್ತಿಲ್ಲ ನಮಗೆ. ಇನ್ನು ಅದು ಬರೀದಿದ್ದೀವಿ ಪತ್ರನೂ.
ಅದು ಎಪ್ಪತ್ತು ಲಕ್ಷ ಬಂದಿದೆ.
ಹ್ಞೂ.
ಈ ಬಗ್ಗೆ ಪ್ರತಿಕ್ರಿಯಿಸಲು KIADB ಕಾರ್ಯಪಾಲಕ ಎಂಜಿನಿಯರ್ ಲಕ್ಷ್ಮೇಶ್ ಹಿಂದೇಟು ಹಾಕಿದ್ದಾರೆ. ನೋಟಿಸ್ ವಾಪಸ್ ಪಡಿತೀವಿ ಅಂತ ನೀರಾವರಿ ಸಚಿವ ಎಂಬಿ ಪಾಟೀಲ್ ಹೇಳಿದ್ದಾರೆ.
ಏಪ್ರಿಲ್ನಲ್ಲಿ ಒಂದು ನೋಟಿಸನ್ನು ಕೊಟ್ಟಿದ್ದಾರೆ. ನಮ್ಮ ಏನು ಕೆ ಐ ಡಿ ಬಿ ಒಂದು ಕೆರೆ ಇದೆ, ನೀರನ್ನು ಇದು ಮಾಡ್ಕೊ, ಆ ನೀರಿಂದ ಇವತ್ತು ನೀರನ್ನು ಪಡೆದುಕೊಂಡಿದ್ದಾರೆ. ಅದಕ್ಕೆ ನಿಮ್ಮ ಭಾಗದ ಎಪ್ಪತ್ತು ಲಕ್ಷ ಕೊಡಬೇಕು ಅಂತೇಳಿ ನಾನು ಈಗಾಗಲೇ ಸಿ ಒಗೆ ಹೇಳಿದ್ದೀನಿ, ನಮ್ಮ ಸಿ ಸಿ ಯುಗೂ ಹೇಳಿದ್ದೀನಿ. ಆ ಫೈಲ್ ನನ್ನ ಹತ್ರ ಕಳಿಸಿ ಎಪ್ಪತ್ತು ಲಕ್ಷ ರೂಪಾಯಿನ ನಾನು ಅದನ್ನು ವೇವ್ ಆಫ್ ಮಾಡ್ತೀನಿ ಅದನ್ನು.
ಸದ್ಯ ಸಚಿವರೇನೋ ನೋಟಿಸ್ ಹಿಂಪಡಿತೀವಿ ಅಂತ ಹೇಳಿದ್ದಾರೆ. ಆದ್ರೆ ಹಿಂಪಡೆದಾಗ್ಲೇ ಇದು ಸುಖಾಂತ್ಯವಾಗಿದೆ ಅಂತ ಹೇಳ್ಬೋದು. Mahesh, T V nine, Tumakuru.